ಓಂ ಸಾಯಿರಾಮ್. ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ಕಲಿಯುಗದಲ್ಲಿ ಪರಮಾತ್ಮನ ದರ್ಶನ ಅಷ್ಟು ಸುಲಭ ಸಾಧ್ಯವಲ್ಲ. ಪರಮಾತ್ಮ ಶ್ರೀಕೃಷ್ಣನ ದರ್ಶನ ಭಾಗ್ಯ ಬೇಕು ಅಂತ ಬಯಸುವವರು ಬಹಳ ಶ್ರಮ ಪಡಬೇಕು. ಅದು ಅಷ್ಟು ಸುಲಭವಲ್ಲ. ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಕೂಡ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ಮನುಷ್ಯನು ಈ ಕಲಿಯುಗದಲ್ಲಿ ಪ್ರಯತ್ನ ಪಡಬೇಕು, ಭಕ್ತಿ ಸಂಪನ್ನನಾಗಿರಬೇಕು, ದೇವರನ್ನು ನೋಡಲು ಅವನು ಶ್ರಮಿಸಬೇಕು. ಯಾವಾಗಲೂ ದೇವರ ನಾಮಸ್ಮರಣೆಯನ್ನು ಮಾಡಬೇಕು. ಪೂಜೆ, ಧ್ಯಾನ, ವ್ರತಾಚರಣೆ ಮಾಡುವವರಿಗೆ ಭಗವಂತನು ಹಲವು ದಾರಿಗಳನ್ನು ತೋರಿಸಿ ತನ್ನ ದರ್ಶನವನ್ನು ನೀಡುತ್ತಾನೆ. ಹಗಲು ಇರುಳು ಅವನನ್ನೇ ಸ್ಮರಿಸಬೇಕು. ಅಂಥವರನ್ನು ಭಗವಂತ ಕಾಪಾಡುತ್ತಾನೆ. ಭಗವಂತನನ್ನು ಭಕ್ತಿಯಿಂದ ಪ್ರೀತಿಯಿಂದ ಪೂಜಿಸಬೇಕು. ಸಾಯಿನಾಥರೇ ಹೇಳಿದ್ದಾರೆ, ವಿಠ್ಠಲನ ಸಾಕ್ಷಾತ್ಕಾರವಾಗಬೇಕಾದರೆ ನಾಮಸಪ್ತಾಹವನ್ನು ಮಾಡಿ ಎಂದು ಹೇಳಿದ್ದಾರೆ. ನಾಮಸಪ್ತಾಹ, ಅದರಲ್ಲೂ ನಮ್ಮ ಸಾಯಿ ಸಚ್ಚರಿತೆಯನ್ನು ಸಪ್ತಾಹ ಮಾಡುವುದರಿಂದ ಅವನು ವಿಠ್ಠಲನ ದರ್ಶನವನ್ನು ಮಾಡಬಹುದು. ಹೇಗೆ ಅಂದರೆ, ಅವನು ಅದರಲ್ಲಿ ಸ್ವಲ್ಪ ನಿಯಮ ಪಾಲಿಸಬೇಕು. ಅವನು ಭಕ್ತಿ ಸಂಪನ್ನನಾಗಿರಬೇಕು. ಸಪ್ತಾಹ ಮಾಡುವಾಗ ಶ್ರದ್ಧೆ, ನಂಬಿಕೆ ಇರಬೇಕು. ಪ್ರೀತಿಯಿಂದ ವರ್ತಿಸಬೇಕು. ಕಲಹ ಮಾಡಬಾರದು. ಪರರ ನಿಂದನೆ ಮಾಡಲೇಬಾರದು. ಯಾವಾಗಲೂ ಸತ್ಯಪರವಾಗಿರಬೇಕು. ಬೇರೆಯವರಿಗೆ ಕೆಡಕು ಬಯಸಬಾರದು. ತಾಳ್ಮೆಯಾಗಿರಬೇಕು. ಚಾಡಿ ಮಾತನ್ನು ಹೇಳಬಾರದು. ಇನ್ನೂ ಹಲವಾರು ನಿಯಮಗಳನ್ನು ಪಾಲಿಸಿ ನಾಮ ಸಪ್ತಾಹ ಮಾಡಿದರೆ ಖಂಡಿತವಾಗಿಯೂ ವಿಠ್ಠಲನ ದರ್ಶನವಾಗುತ್ತದೆ, ವಿಠ್ಠಲನ ಸಾಕ್ಷಾತ್ಕಾರವಾಗುತ್ತದೆ. ಉದಾಹರಣೆ ಕೊಡುವುದಾದರೆ, ನೀವು ಮನೆಯಿಂದ ಹೊರಗಡೆ ಹೋದಾಗ ಫೋಟೋದಲ್ಲೋ ವಿಗ್ರಹದಲ್ಲೋ ಸ್ವಾಮಿ ಕಾಣಿಸಬಹುದು, ಕನಸಿನಲ್ಲೂ ಕೂಡ ಕಾಣಬಹುದು, ಪ್ರೇರಣೆಯಲ್ಲಾದರೂ ಭಗವಂತ ಕಾಣುತ್ತಾನೆ. ನಾವು ಸುಮ್ಮನೆ ನಡ್ಕೊಂಡು ಹೋದಾಗ ಫೋಟೋ ನೋಡ್ತೀವಿ, ಅದೆಂಗೆ ವಿಠ್ಠಲನ ದರ್ಶನ ಆಯಿತು ಸಪ್ತಾಹ ಮಾಡಿ ಅಂತ ನೀವು ಕೇಳ್ಬೋದು. ಸುಮ್ಮನೆ ನೋಡೋದಕ್ಕೂ ನಾವು ಹೋಗಿ ನೋಡೋದಕ್ಕೂ ಕನಸಲ್ಲಿ ಬಂದಿರೋದೇ ಫೋಟೋದಲ್ಲೂ ಬರ್ಬೋದು, ಅಥವಾ ಫೋಟೋದಲ್ಲಿ ಬಂದಿರೋದೇ ಕನಸಲ್ಲಿ ಬರ್ಬೋದು. ಏನೋ ಒಂದು ನಾವು ಅಷ್ಟು ಶ್ರದ್ಧೆಯಿಂದ ಓದಿ ಸಾಯಿ ಸಚ್ಚರಿತೆಯನ್ನು ಸಪ್ತಾಹ ಮಾಡಿದ ಮೇಲೆ ವಿಠ್ಠಲನ ಸಾಕ್ಷಾತ್ಕಾರ ಖಂಡಿತವಾಗುತ್ತದೆ. ಆದರೆ ಅವನು ಭಕ್ತಿ ಸಂಪನ್ನನಾಗಿರಬೇಕು. ಎಷ್ಟೋ ಸಲ ದತ್ತಾತ್ರೇಯ ಸ್ವರೂಪರಾದ ಸಾಯಿನಾಥರು ಕೆಲವು ಭಕ್ತರಿಗೆ ರಾಮನ ರೂಪದಲ್ಲಿ ದರ್ಶನ ನೀಡಿದ್ದರು. ಇನ್ನು ಕೆಲವರಿಗೆ ವಿಠ್ಠಲನ ದರ್ಶನ ಕೊಟ್ಟಿದ್ದಾರೆ. ಈಗಲೂ ಕೂಡ ಪವಾಡಗಳು ಎಷ್ಟೋ ಜನಕ್ಕೆ ಆಗಿರೋ ಉದಾಹರಣೆಗಳಿದೆ.
ನಮಗೂ ಕೆಲವು ಸಲ ದರ್ಶನವಾಗಿದೆ, ಅದನ್ನು ಪ್ರಚಾರ ಮಾಡೋದು ಬೇಡ. ಮತ್ತು ಕೆಲವರಿಗೆ ಶಿವನ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ, ಇನ್ನು ಕೆಲವರಿಗೆ ಕೃಷ್ಣನ ರೂಪದಲ್ಲಿ, ಹನುಮನ ರೂಪದಲ್ಲಿ, ಅವರವರ ಭಾವನೆಗೆ ತಕ್ಕಂತೆ ದರ್ಶನ ನೀಡಿದ್ದಾರೆ ಸಾಯಿನಾಥರು. ಇಂಥ ಸಾಯಿನಾಥರನ್ನು ಪಡೆದ ನಾವೇ ಪುಣ್ಯವಂತರು. ಇದಕ್ಕಿಂತ ಸುಲಭೋಪಾಯ ಬೇಗ ಬೇರೆ ಇಲ್ಲ. ಆವಾಗ ಅವನ ಜನ್ಮ ಸಾರ್ಥಕವಾಗುತ್ತದೆ. ಭಕ್ತಿಯಿಂದ ಈ ರೀತಿ ವರ್ತಿಸಿದರೆ ಒಳ್ಳೆಯದಾಗುತ್ತದೆ. ಭಗವಂತ ನಮ್ಮನ್ನು ಕಾಯುತ್ತಾನೆ, ಅವನು ಎಂದಿಗೂ ಕೈ ಬಿಡುವುದಿಲ್ಲ. ಅವನ ಪಾದವನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಂಡು ನಾಮಸಪ್ತಾಹವನ್ನು ಮಾಡಿ ಇದಿಷ್ಟು ನಿಮಗೆ ಖಂಡಿತವಾಗಿಯೂ ಭಗವಂತ ಮಾಡಿದರೆ ಇದಿಷ್ಟು ಖಂಡಿತವಾಗಿಯೂ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಇದು ಸತ್ಯ ಘಟನೆ, ಸಾಯಿನಾಥರೇ ಹೇಳಿದ್ದಾರೆ. ಓಂ ಸಾಯಿರಾಮ್.